ಈಗ Ayyappa Swamy ವ್ರತ ಮಾಡ್ತೀರಿ, ನಾನು ನಲವತ್ತೆಂಟು ದಿನ ವ್ರತ ಮಾಡ್ತಾ ಇದ್ದೀನಿ. ಹಂಗಾಗಿ ನನ್ನ ಒಬ್ಬನೇ ಕೆಲ್ಸಕ್ಕೆ ಹೋಗ್ಬೇಕು, ಕಾರ್ಯನಿರ್ವಹಿಸ್ಬೇಕಾಗಿದ್ರೆ ಒಂದು ಸಲ ನಮಗೆ ಟೈಮಿಂಗ್ಸು ಇದಾಗಲ್ಲ, ನಮ್ಮ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ದಿನ. ಅಂಥವರಿಗೆ ಯಾವ ರೀತಿ ನಾವು ಭಜನೆ ಮಾಡಬೇಕು, ಪೂಜೆ ಮಾಡೋದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ, ನಮ್ಮ ಅಯ್ಯಪ್ಪ ಸ್ವಾಮಿಗಳಿಗೆ ತಿಳಿಸ್ಕೊಟ್ರೆ ಒಳ್ಳೇದಾಗುತ್ತದೆ ಅಂತ ನಾನು ಕೇಳ್ತೀನಿ.
ಅಯ್ಯಪ್ಪ ಸ್ವಾಮಿಗಳು ಯಾವಾಗಲೂ ಅಷ್ಟೇ, ಈಗ ಸನ್ನಿಧಾನಗಳಲ್ಲಿ ಅವರು ವಾಸವಾಗಿರ್ತಾರೆ, ಮನೆಗಳು ಬಿಟ್ಟು ಸನ್ನಿಧಾನಗಳಲ್ಲಿ ದೇವಸ್ಥಾನಗಳಲ್ಲಿ ವಾಸ ಆಗಿರ್ತಾರೆ. ಸ್ನಾನವನ್ನ ಬೆಳಗ್ಗೆ ಸಾಯಂಕಾಲ ಮಾಡಬೇಕು ಅನ್ನೋದು ನಿಯಮ ಇದೆ. ಅದಾದ ನಂತರ ಕರಿ ವಸ್ತ್ರಗಳನ್ನು ಅವ್ರು ಖಂಡಿತವಾಗಿ ಧರಿಸಬೇಕು. ವಿಭೂತಿ ಕುಂಕುಮಗಳನ್ನ, ಗಂಧ ಕುಂಕುಮಗಳನ್ನ ಅವ್ರು ನಿಜ ಧರಿಸ್ಬೇಕು. ದೇವಸ್ಥಾನಕ್ಕೆ ಹೋಗಿ ಆರತಿ ತಗೊಳಕ್ಕಾಗ್ಲಿಲ್ಲ, ಒಂದು ಭಸ್ಮ ತಟ್ಟೆಯನ್ನ ಅವರಲ್ಲಿ ಇಟ್ಕೊಂಡಿರ್ಬೇಕು. ಮನೆಯಲ್ಲಿ ಒಂದು Ayyappa Swamy ಚಿತ್ರಪಟವನ್ನ ಒಂದು ಕಡೆ ಇಟ್ಕೋಬೇಕು. ಮನೆ ಶುದ್ಧವಾಗಿರ್ಬೇಕು. ಈ ಶುದ್ಧವಾಗಿ ಯಾಕಿರ್ಬೇಕು? ನೀವು ಚೆನ್ನಾಗಿರೋದಕ್ಕೋಸ್ಕರ ಇರ್ಬೇಕು, ಅಯ್ಯಪ್ಪ ಸ್ವಾಮಿಗೋಸ್ಕರ ನೀವಲ್ಲ. ನೀವು ಚೆನ್ನಾಗಿರ್ಲಿ ಅಂತ ಶುದ್ಧವಾಗಿರಿ ಅಂತ ಹೇಳ್ತೀವಿ. ಮನೆ ಶುದ್ಧವಾಗಿ ಇಟ್ಕೊಳ್ಳಿ, Ayyappa Swamy ಪಟ ಇಟ್ಕೊಳ್ಳಿ. ಆ ಪಟಕ್ಕೆ ಕರ್ಪೂರದಲ್ಲಿ ಒಂದು ಆರತಿ ಮಾಡಿ. ಸಾಯಂಕಾಲ ಆರತಿ ಮಾಡಿದ ನಂತರ ನೀವು ಆ ಕರ್ಪೂರದ ಆರತಿಯನ್ನ ಮಾಲೆಗೆ ತೋರಿಸ್ಕೊಳ್ಳಿ. ಅನಂತರ ನೀವು ಆರತಿಯನ್ನ ತೆಗೆದುಕೊಳ್ಳಿ. ಇದರಿಂದ ನಿಮಗೆ Ayyappa Swamy ದರ್ಶನ ಅಲ್ಲೇ ಆಗತ್ತೆ. ನಿಮ್ಮ ಕರ್ತವ್ಯವನ್ನ ನೀವು ಮಾಡಿದ ಹಾಗಾಗತ್ತೆ. ನಿಮಗೇನು ಹೆಚ್ಚು ಸಮಯ ಕೂಡ ಆಗಲ್ಲ, ಒಂದೆರಡು ನಿಮಿಷಗಳ ಸಮಯ ಭಗವಂತನಿಗೆ ಮಾಡಿದಂತಹ ತೃಪ್ತಿ ನಿಮ್ಮಲ್ಲಿ ಖಂಡಿತ ಇರುತ್ತೆ.
ನಾವು ಸ್ನಾನ ಬೆಳಗಿನ ಜಾವ ಶೀತಲ ಸ್ನಾನ ಮಾಡ್ತೀರಿ, ಯಾವ ಎಷ್ಟು ಹೊತ್ತು ನಾವು ಪೂಜೆ ಮಾಡಬೇಕು, ಎಷ್ಟು ಹೊತ್ತು ನಾವು ದೇವರ ಜ್ಞಾನದಲ್ಲಿ ಇರುವುದು ಅನ್ನೋದ್ರ ಬಗ್ಗೆ.
ನಾವು ಸೂರ್ಯೋದಯಕ್ಕೆ ಮೊದಲು ಸ್ನಾನವನ್ನ ಮಾಡಿ ಕರಿವಸ್ತ್ರಗಳನ್ನ ಧರಿಸಿ ಸೊಂಟಕ್ಕೆ ಆ ಒಂದು ಟವಲ್ನ ನಾವು ಕರಿವಸ್ತ್ರವನ್ನ ಕಟ್ಕೊಂಡ ನಂತರ ಒಂದು ಸೂರ್ಯೋದಯ ಆಗುವವರೆಗಾದ್ರೂ ನಾವು ಭಗವಂತನ ಭಜನೆಯನ್ನ ಮಾಡಬೇಕು. ಈ ಕಲಿಯುಗದಲ್ಲಿ ಯಾವುದೇ ದೇವರಾದ್ರೂ ಒಲಿಯುವುದು ಭಜನೆಗೆ, ಬರೀ Ayyappa Swamy ಅಂತ ನಾನು ಹೇಳಲ್ಲ, ಎಲ್ಲಾ ದೇವರು ಒಲಿಯೋದು ಭಜನೆಗಳಿಗೆ, ಕೀರ್ತನೆಗಳಿಗೆ ಆಗಿರ್ತಾನೆ. ಆದ್ದರಿಂದ ಭಜನೆಯನ್ನ ಮಾಡಕ್ ಹೇಳಿ, ಭಜನೆಗಳನ್ನ ಮಾಡಿ. ಎಲ್ಲರೂ ಬೆಳಗ್ಗೆ ಎದ್ದು ಸೂರ್ಯೋದಯ ಆಗುವವರೆಗೂ ಪೂಜೆ ಮಾಡಿ, ಆ ಭಗವಂತನ ನಾಮಸ್ಮರಣೆ ಮಾಡಿ, ಹಾಡುಗಳು ಹಾಡಿ. ನಿಮ್ಮ ಮನಸ್ಸಿಗೂ ಬಹಳ ಆಹ್ಲಾದಕರವಾಗಿರತ್ತೆ, ಎಷ್ಟೋ ಪರಮಾನಂದವಾಗಿರತ್ತೆ. ಆ ಸೂರ್ಯೋದಯ ನಂತರ ದೇವಸ್ಥಾನದಲ್ಲಿ ಮಹಾಮಂಗಳಾರತಿಗಳಲ್ಲಿ ಭಾಗವಹಿಸಿ. ಆಗದೇ ಇದ್ದ ಪಕ್ಷದಲ್ಲಿ ಮನೆಯಲ್ಲಾದ್ರೂ ಒಂದು ಆರತಿ ಮಾಡ್ಕೊಂಡು ನಿಮ್ಮ ಕೆಲಸಗಳಿಗೆ ನೀವು ಹೋಗಿ, ನಿಮ್ಮ ಮನಸ್ಸು ಬಹಳ ಆಹ್ಲಾದಕರವಾಗಿರತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದೇ ಕ್ರಮವನ್ನ ಸಂಜೆ ಸೂರ್ಯೋದಯ ಆದ ನಂತರ, ಸೂರ್ಯಾಸ್ತವಾದ ನಂತರ ಮತ್ತೆ ಇದೇ ಕ್ರಮವನ್ನ ನೀವು ಮುಂದುವರಿಸಿ, ಚೆನ್ನಾಗಿರುತ್ತೆ.
ಈಗ ನಾವು ಹಲವಾರು ದೀಕ್ಷೆಗಳನ್ನು ಪಡೆದು ಹಲವಾರು ಕಟ್ಟುನಿಟ್ಟನ್ನು ಪಾಲಿಸಿಕೊಂಡು ನಾವು ಮುಂದೆ ಜಾಗ್ರತೆಯಿಂದ ಅಯ್ಯಪ್ಪ ಸ್ವಾಮಿಯನ್ನು ನಾವು ಪ್ರಾರ್ಥನೆ ಮಾಡಿಕೊಂಡು ದಿನ ಶರಣ ಘೋಷಣೆಗಳೊಂದಿಗೆ ನಾವು Ayyappa Swamy ಪೂಜೆ ಮಾಡಿಕೊಂಡು, ಈಗ ನಾವು ಯಾವುದೋ ಕೆಲಸ ಕಾರ್ಯಗಳಿಗೆ ಹೋಗ್ಬೇಕಾದ್ರೆ ಈ ನಮ್ಮ ದಾರಿಯಲ್ಲಿ ಹೋಗ್ಬೇಕು, ಇಲ್ಲ ಎಲ್ಲೋ ಒಂದ್ ಕಡೆ ಹೋಗ್ಬೇಕಾಗ್ತದೆ. ಈಗ ಜನಸಾಮಾನ್ಯರು ತಿರುಗಾಡೋದು ಜಾಗಗಳಲ್ಲಿ ನಾವು ತಿರುಗಾಡ್ಬೇಕಾದ್ರೆ ಆ ಸಂದರ್ಭಗಳಲ್ಲಿ ನಾವು ಯಾವ ಯಾವ ತರ ನಾವು ಪಾಠಿಸಬೇಕಾಗುತ್ತದೆ?
ಭಗವದ್ಗೀತೆಯಲ್ಲಿ ಒಂದು ಮಾತು ಹೇಳುತ್ತೆ, ಸನ್ಯಾಸ ಕರ್ಮಯೋಗಸ್ಯ ನಿಶ್ರೇಯ ಸಫಲಾಹುತಂ ತ್ವಯೋಸ್ತು ಕರ್ಮ ಸನ್ಯಾಸಾತ್ ಕರ್ಮಯೋಗೋ ವಿಶಿಷ್ಯತೆ ಅಂತ. ಅಂದ್ರೆ ಕರ್ಮ ಸನ್ಯಾಸಗಳು ಎರಡು ಮೋಕ್ಷ ಸೋಪಾನ ಸಾಧನಗಳಾಗಿರುತ್ತೆ. ಅದರಲ್ಲಿ ಕರ್ಮ ಪರಿತ್ಯಾಗಕ್ಕಿಂತ ಕರ್ಮಾನುಷ್ಠಾನವೇ ಬಹಳ ಶ್ರೇಷ್ಠವಾದದ್ದು ಅಂತ. ಈ ಅಯ್ಯಪ್ಪ ದೀಕ್ಷೆನೂ ಅಷ್ಟೇ, ಇದು ಸನ್ಯಾಸದ ದೀಕ್ಷೆ, ಬ್ರಹ್ಮಚರ್ಯದ ದೀಕ್ಷೆ, ಎಲ್ಲವನ್ನ ನಾವು ಬಿಟ್ಟು ಹೊರಗಡೆ ಮಾಡ್ತಕ್ಕಂತಹ ದೀಕ್ಷೆ ನಿಜ. ಆದರೆ ಕರ್ತವ್ಯವನ್ನ ನಾವು ಶ್ರದ್ಧಾಭಕ್ತಿಗಳಿಂದ ಮಾಡಿದರೆ ಅದರಲ್ಲೇ ಭಗವಂತ ನಮ್ಗೆ ಒಲಿತಾನೆ. ನಾವು ಮಾಲೆ ಹಾಕೊಂಡು ನಮ್ಮ ಕರ್ತವ್ಯದಲ್ಲಿ ಮೋಸ ಇಲ್ಲದೆ, ಅಪೇಕ್ಷೆಗಳಿಲ್ಲದೆ, ಎಷ್ಟೋ ಸಂತೋಷವಾಗಿ ಯಾರನ್ನೂ ನಾವು ನಿಂದಿಸದೆ, ದೂಷಿಸದೆ, ಮೋಸ ಮಾಡದೆ ನಮ್ಮ ಕರ್ತವ್ಯವನ್ನು ನಾವು ಶ್ರದ್ಧಾಭಕ್ತಿಗಳಿಂದ ಮಾಡಿದ್ರೆ ಆ ಅಯ್ಯಪ್ಪ ನಿಜವಾಗ್ಲೂ ನಮ್ಮನ್ನು ಅನುಗ್ರಹಿಸ್ತಾನೆ. ನಮ್ಮ ಅನುಷ್ಠಾನಗಳಲ್ಲಿ ಒಂದೆರಡು ತಪ್ಪಾದ್ರೂ ಪರವಾಗಿಲ್ಲ, ಮನಸ್ಸಲ್ಲಿ ನಾವು ಭಗವಂತನನ್ನ ನಾವು ಮಾಡಿ ಯಾವುದೇ ಕೆಟ್ಟ ಕೆಲಸವನ್ನ ನಾವೇನ್ ಮಾಡ್ತಾ ಇಲ್ಲ, ದುಶ್ಚಟಗಳನ್ನ ನಾವೇನ್ ಮಾಡ್ತಾ ಇಲ್ಲ. ಭಗವಂತ ನಮಗೆ ಹೊಟ್ಟೆ ಪಾಡಿಗೆ ಅಂತ ಏನ್ ನಮ್ ಕರ್ತವ್ಯ ಕೊಟ್ಟಿದ್ದಾನೆ ಅದನ್ನೇ ನಾವು ಶ್ರದ್ಧಾಭಕ್ತಿಗಳಿಂದ ಮಾಡ್ತಾ ಇದ್ದೀವಿ. ಅದ್ರಲ್ಲಿ ನಾವು ಯಾರಿಗೂ ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ. ಇನ್ನೊಬ್ರು ಒಳಿತಿಗೋಸ್ಕರ ನಮ್ಮ ಕರ್ತವ್ಯವನ್ನು ನಾವು ಮಾಡ್ತಾ ಇರ್ಬೇಕಾದ್ರೆ ನಮಗೇನು ದೇವ್ರು ಕೆಟ್ಟದ್ ಮಾಡಲ್ಲ. ಆ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಿರೋದ್ರಿಂದ ಇನ್ನಷ್ಟು ಫಲವನ್ನ ಭಗವಂತ ನಮಗ್ ಖಂಡಿತ ಕೊಡ್ತಾನೆ.
ಈಗ ಈ ದೀಕ್ಷೆ ಮಾಡಬೇಕಾದ್ರೆ ನಾವು ಹಲವಾರು ಕಡೆಗೆ ನಾವು ಕಾರ್ಯ ಕಾರ್ಯಕರ್ತ ನಾವು ಕಾರ್ಯನಿರ್ವಹಿಸ್ತಾ ಇರ್ತೀವಿ, ನಾವು ಕೆಲಸದ ಕಾರ್ಯ ನಿರ್ವಹಿಸ್ತಾ ಇರ್ತೀವಿ. ಈಗ ಹೆಣ್ಮಕ್ಳು ಅಡ್ಡ ಬರೋದಾಗ್ಲಿ, ಹೆಣ್ಮಕ್ಳು ಇರೋ ಜಾಗಕ್ಕಾಗ್ಲಿ ನಾವು ಹೋಗ್ಬೇಕಾಗತ್ತೆ. ಅಂತ ಸಂದರ್ಭಗಳಲ್ಲಿ ನಾವು ಯಾವ ತರ ನಾವು ನಿರ್ವಹಿಸಬೇಕು ನಾವು ಅಯ್ಯಪ್ಪ ಸ್ವಾಮಿಗಳು ಅನ್ನೋ.
ಸಾಧ್ಯವಾದಷ್ಟು ಹೆಣ್ಣು ಮಕ್ಕಳಿಂದ ಈ ದೀಕ್ಷೆ ಏನು ಹೇಳುತ್ತೆ, ಬ್ರಹ್ಮಚರ್ಯ, ಅವ್ರಿಗೆ ದೂರ ಇರಬೇಕಾಗತ್ತೆ. ನಾವು ಮುಟ್ಕೋಬೇಡಿ ಅಂತ ನಾವು ಹೇಳ್ತೀವಿ. ಅನಿವಾರ್ಯವಾದ ಪಕ್ಷದಲ್ಲಿ ಈಗ ನಾನು ಮಾಲೆ ಹಾಕೊಂಡಿದ್ದೀನಿ, ನಾನು ಡಾಕ್ಟ್ರು ಅಂದ್ರೆ ಅವ್ರಿಗೆ ಹೆಣ್ಮಕ್ಳು ಬಂದಾಗ ನೀವು ಏನು ಮಾಡೋಕ್ಕಾಗೋದಿಲ್ಲ. ಆಗ ಏನ್ ಮಾಡ್ತೀರಾ? ಅದರಲ್ಲಿ ಭಗವಂತನ ಕ್ಷಮ ಇರುತ್ತೆ, ನಿಮ್ಗೆ ತೊಂದರೆ ಇರಲ್ಲ. ಈಗ ಸಮಾಜದಲ್ಲಿ ನಾವಿದ್ದೀವಿ, ಸಮಾಜದಲ್ಲಿದ್ದೀವಿ, ನಾವು ಯಾರಿಗೆ ಮೈಲಿಗೆ ಇದೆ, ಯಾರಿಗೆ ಮಡಿ ಇದೆ, ಅವೆಲ್ಲ ನೋಡ್ಕೊಂಡು ನಾವು ಹೋಗಕ್ಕಾಗಲ್ಲ. ಇದು ಈ ದೀಕ್ಷೆ ಏನ್ ಹೇಳುತ್ತೆ, ನಾವು ಸನ್ನಿಧಾನದಲ್ಲೇ ಇರಬೇಕು ಅಂತ ಇರುತ್ತೆ. ಈಗ ನಾನು ಹೇಳ್ದಂಗೆ ಕರ್ಮಯೋಗ ಇದು. ಈ ಕರ್ಮಯೋಗದಲ್ಲಿ ಭಗವಂತನ ನಾವೇನು ನಾವು ಕರ್ಮವನ್ನ ನಾವು ಶ್ರದ್ಧೆಯಿಂದ ಮಾಡ್ತಾ ಇದೀವಿ. ಹಾಗಾಗಿ ಆ ಕರ್ಮ ಕರ್ತವ್ಯಂ ದೈವಮಾಂಕಿತಂ, ಎಲ್ಲ ನಾವು ಮಾಡಿರ್ತಕ್ಕಂತಹ ಎಲ್ಲ ಕರ್ಮಗಳನ್ನ ಭಗವಂತನ ಪಾದಗಳಿಗೆ ಸಮರ್ಪಣೆ ಮಾಡಿ ನೀನೇ ನಮಗೆ ದಿಕ್ಕು ಅಂತ ಹೇಳಿ ನಿನ್ನ ದೀಕ್ಷೆಯನ್ನ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಅನ್ನ ನಮ್ಮ ಕರ್ತವ್ಯ, ನಮ್ಮ ಅನುಷ್ಠಾನ, ನಮ್ಮ ಸ್ನಾನ, ನಮ್ಮ ಭಜನೆ, ನಮ್ಮ ಪೂಜೆಗಳನ್ನ ನಾವು ಶ್ರದ್ಧೆಯಿಂದ ಮಾಡಿ ನಮ್ಮ ಕರ್ತವ್ಯವನ್ನು ನಾವು ಶ್ರದ್ಧೆಯಿಂದ ಮಾಡ್ತಾ ಇದ್ರೆ ಭಗವಂತ ನಮಗೆ ಅದರಲ್ಲಿ ಇನ್ನೂ ಅಭಿವೃದ್ಧಿಯನ್ನೇ ಕಾಣಿಸ್ತಾನೆ ಹೊರತು ನಮ್ಗೇನ್ ಕೆಟ್ಟದ್ದೇನ್ ಮಾಡಲ್ಲ.